ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ನಮ್ಮ ಶಿವಮೊಗ್ಗಕ್ಕೆ ಹೊರಟಿದ್ದೀನಿ. ಶಿವಮೊಗ್ಗಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಚಾಲೆಂಜ್ ವಿಡಿಯೋ ಹತ್ರನೇ ಹೋಗೋಣ ಅಂತ ಇದ್ದೀನಿ. ಸೊ ಚಾಲೆಂಜ್ ಏನಂತ ಅಂದರೆ, ನಮ್ಮ ಶಿವಮೊಗ್ಗಕ್ಕೆ ಬಸ್ಸಿಂದ ಹೋಗ್ಬೋದು, ಟ್ರೈನಿಂದ ಹೋಗ್ಬೋದು, ಫ್ಲೈಟಿಂದ ಹೋಗ್ಬೋದು. ಫ್ಲೈಟಲ್ಲಿ ಹೋಗೋಷ್ಟು ದೊಡ್ಡ ವ್ಯಕ್ತಿನೂ ಆಗಿಲ್ಲ. ಸೊ ಏನಂತ ಅಂದರೆ, ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೆ. ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಮಾಡಿ ಮೆಜೆಸ್ಟಿಕ್ಕಿಂದ ಶಿವಮೊಗ್ಗದವರೆಗೂ ಬೈ ಲಿಫ್ಟು ವಾಕಲ್ಲಿ ಹೋಗೋಣ ಅಂತ ಇದ್ದೀನಿ. ಸೊ ಯಾರ್ಯಾರು ಸಿಗ್ತಾರೆ, ಯಾರ ಹತ್ರ ಲಿಫ್ಟ್ ಕೇಳ್ತೀನಿ ನೋಡೋಣ ಬನ್ನಿ.
ನಿನ್ ಜನ್ಮಕ್ಕೆ ಹೋಗೋ.
ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಈಗ ನಾರ್ಮಲ್ ಆಗಿ ಟ್ರೈನಲ್ಲಿ ಆಗಿರ್ಬೋದು, ಬಸ್ಸಲ್ಲಿ ಆಗಿರ್ಬೋದು, ಹೋಗಿ ಹೋಗಿ ರೂಢಿಯಾಗಿದೆ. ಈ ಥರ ಒಂದು ಚಾಲೆಂಜು ಅಂದರೆ ಈ ಥರನೂ ಒಂದು ಟ್ರೈ ಮಾಡೋಣ ಅಂತ ಇದ್ದೀನಿ. ಸೊ ಇವಾಗ ಏನಂತ ಅಂದರೆ, ನಾನು ಮೆಜೆಸ್ಟಿಕಲ್ಲಿ ಇದ್ದೀನಿ. ರಾಜಾಜಿನಗರ ರೋಡಿಗೆ ಹೋಗಿ ಅಲ್ಲಿ ಮೇನ್ ರೋಡ್ ಹತ್ರ ಹೋಗೋಣ. ಸೊ ನಾನು ಇವಾಗ ಹೆಲ್ಮೆಟ್ ಕೂಡ ತಗೊಬಂದಿದ್ದೀನಿ. ಏನಕ್ಕಂತ ಅಂದ್ರೆ ಇಲ್ಲಿ ಪೊಲೀಸ್ ಎಲ್ಲ ಹಿಡಿತಾರೆ ಅಂತೇಳಿ ಹೆಲ್ಮೆಟ್ ತಗೊಬಂದಿದ್ದೀನಿ. ಮೆಜೆಸ್ಟಿಕ್ ಒಂದ್ಸಲ ತೋರ್ಸ್ ಗೈಸ್. ಈ ಮೆಜೆಸ್ಟಿಕ್ ನೋಡ್ತಾ ನೋಡ್ತಾ ಇದ್ರೆ ಏನ್ ನೆನಪಾಗುತ್ತೆ ಅಂತ ಅಂದ್ರೆ, ಮುಸ್ಸಂಜೆ ಮತ್ತು ಫಿಲಮ್ ನೆನಪಾಗುತ್ತೆ ನಮ್ಮ ಸುದೀಪ್ ಅವ್ರದ್ದು. ನಾವ್ ಇಲ್ಲಿಗೆಲ್ಲ ಬರೋಕ್ ಆಗುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ವಿ, ಓದಿ ಇಲ್ಲಿ ತನಕ ಬಂದಿದ್ದೀವಿ. ಗೈಸ್, ವರ್ಕೌಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಈ ಚಾಲೆಂಜಿಂಗ್ ವಿಡಿಯೋ. ಏನೇ ಆಗ್ಲಿ ಕಂಪ್ಲೀಟ್ ಮಾಡ್ಬೇಕಂತ ಅನ್ಕೊಂಡಿದೀನಿ. ಈ ವಿಡಿಯೋ ಏನಾರು ನಮ್ಮಪ್ಪ ಏನಾರು ನೋಡಿದ್ರು ಅಂತ ಅಂದ್ರೆ ಗನ್ನಲ್ಲೇ ಶೂಟ್ ಮಾಡ್ತಾರೆ ಅನ್ಸುತ್ತೆ. ನಾ ಈ ಚಾಲೆಂಜ್ ವಿಡಿಯೋ ತಗೊಂಡಿದ್ದೀನಲ್ಲ, ಇವಾಗ ತಗೊಬಾರ್ದಿತ್ತು ಅಂತ ಅನ್ಸ್ತಿದೆ.
ಯಾಕೆ ಯಾಕೆ?
ಯಾಕಂತ ಅಂದ್ರೆ ಫುಲ್ಲು ಮಳೆ ಮೋಡ ಆಗಿದೆ, ಮಳೆ ಬರೋ ಚಾನ್ಸಸ್ ಇದೆ. ಏನಾರ ಆಗ್ಲಿ, ಮಳೆನಾರ ಬರ್ಲಿ ಹೊಳೆನಾರ ಬರ್ಲಿ, ಚಾಲೆಂಜ್ ಕಂಪ್ಲೀಟ್ ಮಾಡ್ಲೇಬೇಕಂತ ಇದ್ದೀನಿ. ಇದು ನನ್ನ ಫಸ್ಟ್ ಚಾಲೆಂಜಿಂಗ್ ವಿಡಿಯೋ. ಹೇಗಾಗುತ್ತೆ ಏನು ಪೂರ್ತಿ ವಿಡಿಯೋ ನೋಡೋಣ ಬನ್ನಿ, ಹೋಗೋಣ. ಇಲ್ಲಿ ಯಾರು ನಿಲ್ಲಿಸ್ತಾರೆ ಗೊತ್ತಿಲ್ಲ, ಮೈನ್ ರೋಡ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಫಸ್ಟು ರಾಜಾಜಿನಗರ ಯಾವ ಕಡೆ ರೋಡಿಗೆ ಹೋಗೋದು ಅಂತ ಫಸ್ಟ್ ಕೇಳ್ಬೇಕು ನಾನು. ಇಲ್ಲಿ ಪೊಲೀಸರು ಇದ್ದಾರೆ, ಅವ್ರಿಗೆ ಕೇಳೋಣ.
ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಹಾಯ್ ಸರ್. ಸರ್, ಇಲ್ಲಿ ರಾಜಾಜಿನಗರ ರೋಡ್ ಯಾವ ಕಡೆ ಹೋಗೋದು? ರಾಜಾಜಿನಗರ ರೋಡ್. ಗೈಸ್, ಪೊಲೀಸ್ ಅವ್ರನ್ನ ಕೇಳಿದ್ದೀನಿ, ಅವ್ರು ನನಗೆ ರೂಟ್ ಹೇಳಿದ್ದಾರೆ, ವಿಡಿಯೋ ಮಾಡಬೇಡಿ ಅಂತ ಅಂದ್ರು. ಸೊ ವಿಡಿಯೋ ಮಾಡಿಲ್ಲ ಅವ್ರದ್ದು. ಆ ಕಡೆ ಮೇನ್ ರೋಡ್ ಹತ್ರ ಹೋಗಿ ಲಿಫ್ಟ್ ಕೇಳೋಣ. ನನ್ನ ಪ್ರಕಾರ ಗಾಡಿ ನಿಲ್ಸೋ ಡೌಟ್ ಅನ್ಸುತ್ತೆ, ಯಾಕಂತ ಅಂದ್ರೆ ಫುಲ್ ಮೇನ್ ರೋಡ್ ಇದು. ಸೊ ನೋಡೋಣ, ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಆಮೇಲೆ ನಿಲ್ಸೋಣ. ಗೈಸ್, ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಗಾಡಿ ನಿಲ್ಸಕ್ಕಾಗಲ್ಲ, ಹೆವಿ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ. ಟ್ರಾಫಿಕ್ ಸಿಗ್ನಲ್ ಹತ್ರ ಬೈಕ್ ನಿಲ್ಸ್ತಾರೆ, ಅಲ್ಲಿ ಹೋಗಿ ಲಿಫ್ಟ್ ಕೇಳೋಣ. ಗೈಸ್, ಇಲ್ಲೂ ಗ್ರೀನ್ ಸಿಗ್ನಲ್ ಬಿದ್ಬಿಡ್ತು. ನನ್ ದಿನನೇ ಯಾಕೋ ಸರಿ ಇಲ್ಲ ಅನ್ಸುತ್ತೆ ಇವತ್ತು. ಹಾಯ್ ಬ್ರೋ. ಬ್ರೋ, ಇಲ್ಲಿ ನೀವು ರಾಜಾಜಿನಗರ ಸೈಡ್ ಹೋದಾ? ಬ್ರೋ, ನಾನು ಇವತ್ತು ಚಾಲೆಂಜ್ ವಿಡಿಯೋ ಮಾಡ್ತಿದ್ದೀನಿ. ಸೊ ಏನ್ ವಿಡಿಯೋ ಅಂತ ಅಂದ್ರೆ, ನಾನು ಶಿವಮೊಗ್ಗ ಹೋಗ್ತಾ ಇದ್ದೀನಿ. So by lift by walk ಹೋಗೋಣ ಅಂತಿದ್ದೀನಿ. ನನಗೆ ಡ್ರಾಪ್ ಕೊಡ್ಬೋದಾ ಬ್ರೋ? ನಿಮ್ಮ ಹೆಸರು?
ಅಜಯ್ ಅಂತ.
ಅಜಯ್ ಅಂತನಾ? ಗೈಸ್, ಅಜಯ್ ಏನವ್ರು ಸಿಕ್ಕಿದ್ದಾರೆ. ರಾಜಾಜಿನಗರ ತನಕ ಹೋಗ್ತೀರಾ ಬ್ರೋ? ಫೈನಲಿ ಫಸ್ಟ್ ರೈಡ್ ಸಿಕ್ಕಿದ್ದಾರೆ.
ಫೈನಲಿ ರಾಜಾಜಿನಗರಿಗೆ ಬಂದಿದ್ದೀನಿ. ರಾಜಾಜಿನಗರ ಟು ಇವಾಗ ಯಶವಂತಪುರ ಹೋಗ್ಬೇಕು. ಗೈಸ್, ಆಟೋದವ್ರಿಗೆ ಕೇಳ್ಬೋದು, ಬಟ್ ಬೇಡ ಪಾಪ, ಅವ್ರದ್ದೇ ಡ್ಯೂಟಿಲಿ ಹೋಗ್ತಿರ್ತಾರೆ. ನಾವು ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋಣ? ಫ್ರೀಯಾಗಿ ಕೇಳೋ ಸರಿ ಆಗಲ್ಲ. ಮತ್ತದು ಬೆಳಗ್ಗೆ ಮುಂಚೆ ಆಗಿದೆ, ಇವಾಗ 9 ಗಂಟೆ. ಅಷ್ಟು ಸುಲಭ ಇಲ್ಲ ಗೈಸ್ ಲಿಫ್ಟ್ ಕೇಳೋದು. ನಾನು ಅನ್ಕೊಂಡೆ ಲಿಫ್ಟಲ್ಲಿ ಆರಾಮಾಗಿ ಹೋಗ್ಬೋದು, ರೀಚ್ ಆಗ್ಬೋದು, ಯಾರು ಸಿಗ್ತಾರೆ ಅಂತ ಅನ್ಕೊಂಡೆ. ಲಿಫ್ಟ್ ಕೇಳೋದು ಭಾರಿ ಕಷ್ಟ ಇದೆ ಗೈಸ್. ಲೇಡೀಸ್ ಹತ್ರ ಲಿಫ್ಟ್ ಕೇಳಿದ್ರೆ ಹೆಂಗಿರುತ್ತೆ? ಬೇಡ, ಲೇಡೀಸ್ ನಿಲ್ಸಲ್ಲ, ನಮ್ಮ ಹುಡುಗರ ಹತ್ರನೇ ಕೇಳೋಣ. ಗೈಸ್, ಇಲ್ಲೇ ನಿಂತ್ರೆ ವರ್ಕೌಟ್ ಆಗಲ್ಲ, ನಾನು ನಮ್ಮ ಶಿವಮೊಗ್ಗ ತಲುಪಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂತ ಅಂದರೆ, ಈ ಕಡೆ ಗಾಡಿ ಬಿಟ್ಬಿಟ್ರಲ್ಲ ಗೈಸ್, ಸ್ವಲ್ಪ ವಾಕ್ ಮಾಡಿ ಅಲ್ಲಿ ಬೈಕಿಗೆ ಅಡ್ಡ ಹಾಕ್ತೀನಿ. ಯಾರು ಅಷ್ಟು ನಿಲ್ಸಲ್ಲ. ದೇವರ ಗುಡಿ ಅಂತಿದೆ, ಸೊ ಎಲ್ಲರೂ ಕೈ.
ತರುವಿನ ನೆರಳು ಕೊಡುವಂತ ಸುಖವು ಕೊಡುವನು.
ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ರಾಜಾಜಿನಗರ್. ಗೈಸ್, ನಾನಿರೋ ಜಿಗಣಿಗೂ ಇಲ್ಲಿರೋ ರಾಜಾಜಿನಗರಕ್ಕೆ ಹೋಲ್ಸ್ಕೊಂಡ್ರೆ ಇದು ಆ್ಯಕ್ಚುಲ್ ಬೆಂಗಳೂರು. ನಾವಿರೋದು ಯಾವುದೋ ಒಂದು ಹಳ್ಳಿ, ಹಳ್ಳಿನೂ ಅಲ್ಲ, ಬೆಂಗಳೂರು ಹಂಗಿರುತ್ತೆ ಹಿಂಗಿರುತ್ತೆ ಅನ್ಕೊಂಡು ಹಳ್ಳಿಯಿಂದ ಬಂದೆ ನಾನು. ನಾನಿರೋ ಏರಿಯಾ ನೋಡಿದ್ರೆ ನಮ್ಮೂರೇ ಎಷ್ಟೋ ಬೆಟ್ರು ಅನ್ಸುತ್ತೆ. ಗೈಸ್, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕಲ್ಲಿ ಎಲ್ಲ ಪೆಟ್ರೋಲ್ ಹಾಕ್ಸಕ್ ಬಂದಿರ್ತಾರಲ್ವ, ಅವ್ರನ್ನ ಕೇಳ್ಬೋದು ಅನ್ಕೊಂತೀನಿ. ಕರ್ನಾಟಕ ರಾಜ್ಯ ಸರ್ಕಾರ ಕಾರವ್ರ ಹತ್ರ ಕೇಳೋಣ. ಹೌದಾ?
ಇಲ್ಲ, ನಮ್ಮ ಗೌರ್ಮೆಂಟ್ ಗಾಡಿ ಇದು, ವಿಧಾನಸೌಧ ಹೋಗ್ತದೆ.
ಹೌದಾ? Sorry sorry bro. Okay, thank you, thank you. Guys, ಅವ್ರು ವಿಧಾನಸೌಧ ಹೋಗ್ತಾರಂತೆ. ಗೌರ್ಮೆಂಟ್ ಗಾಡೀಲಿ ಹೋದ್ರೆ ನನ್ನನ್ನು ಒಳಗಾಕ್ತಾರೆ, ಪಾಪ ಅವ್ರದ್ದು ಕೆಲಸ ಹೋಗುತ್ತೆ, ಬೇಡ. Excuse me, excuse me
Excuse me, excuse me, excuse me.
bro, ನಿಮ್ಮ ಹೆಸರು?
ಹೇಮಂತ್.
ಹೇಮಂತ್ ಅಂತ. ಗೈಸ್, ಇವ್ರು ಬಿಡ್ತೀನಿ ಅಂತ ಅಂದಿದ್ದಾರೆ. ಈ ಸೆಕೆಂಡ್ ರೈಡ್ ಬ್ರೋ, ಹೆಲ್ಮೆಟ್ ಹಾಕೊಂತೀನಿ ತಡೀರಿ. ಬ್ರೋ, ಯಾವ ಕಡೆ ಹೋಗ್ತಿದ್ರಿ ನೀವು?
ಒಂದು ಲಗ್ಗೆರೆನೆ ಬನ್ನಿ ಬ್ರೋ.
ಗೈಸ್, ಅವ್ರ ಪಾಪ ಬೇರೆ ಕಡೆ ಹೋಗ್ತಿದ್ರಂತೆ, ಯಶವಂತಪುರ ತನಕ ಬಿಡ್ತೀನಿ ಅಂತ ಅಂದ್ರು.
ಮಹಾರಾಜ ರಾಜನು ಇವನು ಮನ ಬೆಳಗಿಸು.
ಗೈಸ್, ಫೈನಲಿ ಯಶವಂತಪುರಕ್ಕೆ ಬಂದಿದ್ದೀವಿ. ಅವಾಗ ವಿಡಿಯೋ ಮಾಡೋದು ಸರಿ ಆಗಿರ್ಲಿಲ್ಲ, ಸೊ ಇವ್ರಿಗೆ ಒಂದು ಬಾಯ್ ಹೇಳೋಣ. Thanks bro.
Okay bro. ಇದಕ್ಕಿಂತ ಬೆಸ್ಟ್ ಟೋಲ್ಗೆ ಹೋಗ್ಬಿಡ್ತೀರಾ?
ಅಲ್ಲಿ ಹೋದ್ರೆ ಹಾ ಬ್ರೋ, ಅಲ್ಲೇ ಬೆಸ್ಟ್.
ಟೋಲಲ್ಲಿ ಟೋಲ್ಗೆ ಬಿಡ್ತೀನಿ ಬರ್ರಿ.
ಹಾ, ಬಂದು.
ಮಾತ್ನಾಯಕನಹಳ್ಳಿಗೆ ಹೋಗ್ಬೇಕು, ಅಲ್ಲಿ ಬಿಡ್ತೀನಿ ಬನ್ನಿ.
ಓಕೆ ಬ್ರೋ. ಟೋಲ್ವರೆಗೂ ಬಿಡ್ತಾರಂತೆ ಅವರು, ಅದೇ ರೂಟಲ್ಲಿ ಹೋಗ್ತಿದ್ದಾರೆ. ಸೊ ಟೋಲ್ವರೆಗೂ ಡ್ರಾಪ್ ಹಾಕ್ಸ್ಕೊಳ್ಳೋಣ. ಸರಿ ಬ್ರೋ, ಬಾಯ್ ಬ್ರೋ. ಗೈಸ್, ಯಶವಂತಪುರ ತನಕ ಅಷ್ಟೇ ಲಿಫ್ಟ್ ಕೇಳಿದೆ, ಪಾಪ ಇವರು ಟೋಲ್ ಹತ್ರನೇ ತಂದು ನಿಲ್ಸಿದಾರೆ ನನ್ನನ್ನ. ಬ್ರೋ, ಇಲ್ಲಿಂದ ಹೋಗಿ ಇಲ್ಲಿ ಗಾಡಿ ಸಿಗ್ತವೆ ಅಂತ ಅಂದ್ರು. ಇಂಥವ್ರು ನೋಡ್ದಾಗ ಖುಷಿ ಆಗುತ್ತೆ ಗೈಸ್. ನಮ್ ಗಂಡ್ ಮಕ್ಕಳೇ ಹಿಂಗೆ ಹೆಲ್ಪು ಅಂತ ಬಂದ್ರೆ ಪಾಪ ಅವ್ರದ್ದು ಏನ್ ಕೆಲ್ಸ ಐತೆ ಏನೋ ಗೊತ್ತಿಲ್ಲ. ನಾನು ಅವಾಗ ಕೇಳಿದಾಗ ಇಲ್ಲ ಬ್ರೋ, ನಾನು ಆ ಕಡೆ ಹೋಗಲ್ಲ ಅಂತ ಅಂದ್ರು. ಆಮೇಲೆ ಇಲ್ಲ ಬ್ರೋ, ಬಿಡ್ತೀನಿ ಬನ್ನಿ ಅಂತ ಅಂದ್ರು. ಅವ್ರಿಗೆ ನಮ್ ಕಡೆಯಿಂದ ಒಂದು thanks ಹೇಳಿ. ಯಾವ ಕಡೆ ಹೋಗ್ಬೇಕಂತ ಅಂದ್ರೆ, ಎಲ್ಲಿದ್ದೀನಿ ಅಂತ ಅಂದ್ರೆ ಯಾವ ರೂಟ್ ಅಂತಾನೆ ಗೊತ್ತಿಲ್ಲಪ್ಪ.
ಅಂದ್ರೆ ಶಿವಮೊಗ್ಗ ರೋಡ್ ಇದು. ಸೊ ತುಮಕೂರಿಗೆ ಹೋಗ್ಬೇಕು ಅನ್ಸುತ್ತೆ ನೆಕ್ಸ್ಟ್ ಮಾದಾವರ. KSRTC ಬಸ್ಸಲ್ಲಿ ಲಿಫ್ಟಿಗೆ ಕೇಳಿದ್ರೆ ಏನಂತ ಅನ್ಬೋದು? ನನ್ನ ಪ್ರಕಾರ ಕಂಡಕ್ಟರ್ ಏನಂತ ಗೊತ್ತಾ? ಮೀಸೆ ಗಡ್ಡ ಬೋಳ್ಸ್ಕೊಂಡು ಸೀರೆ ಉಡ್ಕಪ್ಪ ಅಂತ ಅನ್ಬೋದು ಅನ್ಸುತ್ತಲ್ಲ. ಎಲ್ರು ನೋಡ್ತಿದಾರೆ ನನ್ನನ್ನೇ. ಅಣ್ಣ ಬಾಯ್ ಅಣ್ಣ, thanks thanks. ಇವರೆಲ್ಲ ಪಾಪ ಸಪೋರ್ಟ್ ಮಾಡಿದ್ರು. ಏನಂತ ಅಂದ್ರು ಅಂದ್ರೆ, ಬ್ರೋ ಕರ್ನಾಟಕದವ್ರದ್ದು ಗಾಡಿ ಲಾರಿ ಆದ್ರೆ ಹೋಗಿ ನಿಲ್ಸ್ತಾರೆ, ಹೆಲ್ಪ್ ಮಾಡ್ತಾರೆ ಅಂತ ಅಂದ್ರು. ಸೊ ಕರ್ನಾಟಕದ ಲಾರಿ ನಮ್ ತುಮಕೂರು ತನಕ ಹೋಗುತ್ತೆ ನೋಡೋಣ. ಸೊ ತುಮಕೂರು ತನಕ ಹೋದ್ರೆ ಲಾರಿ ಹತ್ಕೊಂಡು ಹೋಗೋಣ. ಇಲ್ಲೊಂದು ಲಾರಿ ನಿಂತಿದೆ, ಡ್ರೈವರ್ ಇದಾರೋ ಇಲ್ಲೋ ಗೊತ್ತಿಲ್ಲ. ಗೈಸ್, ನನಗೆ ಡ್ರೈವಿಂಗ್ ಕೊಟ್ರೆ ನಾನೇ ಒಂದ್ಸಲ ಟ್ರೈ ಮಾಡ್ತೀನಿ, ಕೇಳ್ತೀನಿ ಒಂದ್ಸಲ ಡ್ರೈವಿಂಗ್ ಕೊಡಿ ಅಂತಲ್ಲ, ಲಿಫ್ಟ್ ಕೊಡಿ ಅಂತ ಫಸ್ಟ್ ಕೇಳ್ತೀನಿ. ಯಾರು ಇದ್ದಂಗಿಲ್ಲ ಇಲ್ಲಿ. ಗಾಡಿ ಸ್ಟಾರ್ಟ್ ಆಗಿದೆಯಾ? ಇಲ್ಲ, ಸ್ಟಾರ್ಟ್ ಆಗಿಲ್ಲ. ಒಳಗಡೆ ಯಾರು ಇಲ್ಲ ಗೈಸ್. ಲಾರಿ ಬೇಡ, ರಿಜೆಕ್ಟೆಡ್. ಬೇರೆ ಲಾರಿ ಹೋಗೋಣ. ಒಬ್ರು ಇದ್ದಾರೆ, ಅವ್ರ ಹತ್ರ ಕೇಳ್ತೀನಿ ನೋಡೋಣ. ಹಾಯ್ ಅಂಕಲ್, ಒಂದ್ ಸ್ವಲ್ಪ ಲಿಫ್ಟ್ ಕೊಡ್ಬೋದಾ? ಇಲ್ಲೇ ಹೋಗೋದಾ? ಸರಿ ಸರಿ, thanks uncle. Guys, ಅವ್ರ ಪಾಪ ಇಲ್ಲೇ ಹೋಗೋದಂತೆ. ಇಲ್ಲೊಬ್ರು ಲಾರಿ ಅಂಕಲ್ ಇದೆ. ಅಂಕಲ್ ಹಾಯ್, ನಿಮ್ಮ ಹೆಸರು?
ಎಂ ಗಣೇಶನ್.
ಡ್ರಾಪ್ ಕೊಡ್ಬೋದಾ?
ನಾ ಅಲ್ಲಿ ಹೋಗಲ್ಲ, ನಾ ಈ ಕಡೆ ಹೋಗ್ತೀನಿ, ಮೈಸೂರು.
ಮೈಸೂರು. ತುಮಕೂರು ಹೋಗಲ್ವಾ? ತುಮಕೂರು ಹೋಗಲ್ವಾ? Okay okay uncle, thanks, thank you uncle. ಅವರು ಹೋಗಲ್ಲ ಅಂತ ಅಂದ್ರು. ನಾನೇನೋ ದೊಡ್ಡದಾಗಿ ಹೇಳ್ದೆ, ಈ ಲಾರಿ ಬೇಡ ಆ ಲಾರಿ ಬೇಡ ಅಂತ ಹೇಳಿ. ಇವಾಗ ಲಾರಿಗಳೇ ಸಿಗ್ತಿಲ್ಲ. ಕರೀತಾ ಇದ್ದಾರೆ ಅವ್ರ ಪಾಪ. ಅಂಕಲ್ ಮತ್ತೆ ಕರೆದ್ರು, ಯಾಕಂತ ಗೊತ್ತಿಲ್ಲ, ಕೇಳ್ತೀನಿ ತಡೀರಿ ಒಂದ್ ನಿಮಿಷ.
ನಮ್ಮ ಮೊಬೈಲ್ ಕಳ್ಸಿ.
ನಿಮ್ ಮೊಬೈಲ್ ಕೊಡಿ, ಯಾಕೆ ಕೊಡ್ತೀನಿ. ಗೈಸ್, ಪಾಪ ಅವರಿಗೆ ಸಬ್ಸ್ಕ್ರೈಬ್ ಮಾಡೋದು ಹೆಂಗಂತ ಗೊತ್ತಿಲ್ಲಂತೆ, ಸಬ್ಸ್ಕ್ರೈಬ್ ಮಾಡ್ಕೊಡ್ತೀನಿ. ಸರಿ ಅಂಕಲ್, ಬಾಯ್. ಓಕೆ ಬಾಯ್. ಏನಂತ ಅಂತಾರೆ, ಸೆಲ್ಫ್ ಪ್ರಮೋಷನ್. ಇಲ್ಲಿ ಎರಡು ಲಾರಿ ಇದೆ, ಈ ಲಾರಿ ಕೇಳ್ತೀನಿ. ನಾನು ಬರೀ ಲಾರಿನೇ ಟಾರ್ಗೆಟ್ ಮಾಡಿದ್ರೆ ಆಗಲ್ಲ ಅನ್ಸುತ್ತೆ. ಹಿಂಗೆ ನಡ್ಕೊಂತ ನಡ್ಕೊಂತ ಹೋಗ್ತಾ ಹೋದ್ರೆ ಎಷ್ಟೋ ನಾಗರಬಾವಿ.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ನಡ್ಕೊಂಡು ಮತ್ತೆ ಲಿಫ್ಟ್ ಕೇಳ್ಕೊಂಡು ಶಿವಮೊಗ್ಗ ಹೋಗೋಣ ಅಂತ ಇದ್ದೀನಿ. ಸೊ ನೀವೆಲ್ಲಿ ತನಕ ಹೋಗ್ಬೋದಾ? ಡ್ರಾಪ್ ಮಾಡ್ಬೋದಾ?
ನೆಲಮಂಗಲ ಡ್ರಾಪ್ ಮಾಡ್ತೀನಿ ಬೈಕ್.
ನೆಲಮಂಗ್ಲವರೆಗೂ ಡ್ರಾಪ್ ಮಾಡ್ತೀರಾ? ಓಕೆ ಬ್ರೋ, ಹಾ ಬರ್ತೀನಿ ಬ್ರೋ.
ಬರ್ತೀರಾ?
ಗೈಸ್, ನೆಲಮಂಗ್ಲವರೆಗೂ ಹೋಗ್ತಾರಂತೆ. ಇವಾಗ ನಮ್ಮ ರೈಡು ಈ ಶಿಫ್ಟ್ ಕಾರಲ್ಲಿ KA 01 ME 9278. ಯಾಕೆ ಈ ನಂಬರ್ ಅಂತ ಅಂದ್ರೆ ನನಗೇನಾದ್ರು ಆದ್ರೆ ಮತ್ತೆ ಗೊತ್ತಾಗ್ಬೇಕಲ್ಲ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಫ್ರಂಟ್ ಸೀಟಲ್ಲೇ ಕೂರೋಣ ಅಲ್ವಾ, ಜೂಮ್ ಆಗಿ. ನಿಮ್ಮ ಹೆಸರು?
ವೆಂಕಿ ಅಂತ.
ಬೆಂಕಿ ಅಂತನಾ? ಯಾವ ಊರಣ್ಣ?
ನಾನು ಪಾವಗಡ.
ಪಾವಗಡ. ಪಾವಗಡ ಅಂದ್ರೆ ಎಲ್ಲಿ ಬರೋದು ಹೇಳಿ ಅಣ್ಣ?
ತುಮಕೂರು ರೋಡ್, ಮಧುಗಿರಿ, ಮಡಕಶಿರ, ಪಾವಗಡ.
ತಿಂಡಿ ಆಯ್ತಾ ಬ್ರೋ?
ಆಯ್ತು, ನಿಮ್ದು ಆಯ್ತು?
ಆಯ್ತು ಬ್ರೋ, ಆಯ್ತು. ನೆಲಮಂಗ್ಲವರೆಗೂ ಹೋಗೋಣ. ನೆಕ್ಸ್ಟ್ ಆಮೇಲೆ ಏನ್ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಇವಾಗ ರೋಡ್ ಹೇಗಿದೆ ಸಾಂಗ್ನ ಎಂಜಾಯ್ ಮಾಡಿ.
Car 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 ಎಲ್ಲೋಡಿ car.
Car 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 ಎಲ್ಲೋಡಿ car.
Thanks bro, ತುಂಬಾ ಹೆಲ್ಪ್ ಆಯ್ತು ನಿಮ್ಮಿಂದ.
ಪರವಾಗಿಲ್ಲ, ಏನಿಲ್ಲ.
ಸಿಗೋಣ ಮತ್ತೆ.
ಓಕೆ ಬ್ರೋ, ಸಿಗೋಣ.
ಸಿಗೋಣ ಬ್ರೋ. ಬ್ರೋ ಇಲ್ಲೇ ಬರು.
ಎಲ್ಲ ಸಪೋರ್ಟ್ ಮಾಡಿ ಗಾಯ್ಸ್ ಎಲ್ಲರೂ.
ಪಾಪ ಗೈಸ್, ಅವಾಗಿಂದ ಸಪೋರ್ಟ್ ಮಾಡಿ ಅಂತಿದ್ದಾರೆ. ಸಪೋರ್ಟ್ ಮಾಡಿ. ಇವಾಗ ಸಿಕ್ಕಿದ್ರಲ್ಲ ಪಾಪ, ಅವ್ರು ಏನಂತ ಅಂದ್ರು ಅಂದ್ರೆ, ಬ್ರೋ ನೆಕ್ಸ್ಟ್ ಟೈಮ್ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ದಾಗ್ಲೂ ನೀವು ಇನ್ನೂ ಬೆಳೆದಿರ್ಬೇಕು ಅಂತ ಅಂದ್ರು. ಗೈಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀನಿ. ಖುಷಿ ಆಯ್ತು ಗೈಸ್ ಇಂಥವ್ರು ನೋಡಿದಾಗ. ಪಾಪ ಅವರೆಲ್ಲ ಹೋಗೋದಂತೆ, ಅವ್ರ ಕಾರಲ್ಲ ಅದು, ಬೇರೆಯವ್ರ ಕಾರು. ಬ್ರೋ ಬನ್ನಿ ಬ್ರೋ ಡ್ರಾಪ್ ಮಾಡ್ತೀನಿ ಅಂತ ಅಂದ್ರು. ಶಿವಮೊಗ್ಗ ತನಕ ನಾನು ಆ ಕಡೆ ರೋಡಲ್ಲಿ ಹೋಗಿದ್ದಾದ್ರೆ ನಿಮ್ಗೆ ಶಿವಮೊಗ್ಗ ತನಕನೇ ಬಿಡ್ತೀನಿ ಅಂತ ಅಂದ್ರು. ಇವಾಗ ತುಮಕೂರು ರೋಡ್ ಯಾವ್ದು ಕೇಳೋಣ ಫಸ್ಟ್. ತುಮಕೂರು ಇದೇ ರೂಟಾ ಸರ್?
ಇದೇ ರೂಟ್.
ಎಲ್ಲಿ ಗಾಡಿ ನಿಲ್ಸ್ಬೋದು ಸರ್?
ಗಾಡಿಲಿ ಹೋಗ್ತೀರಾ?
ಹಾ ಸರ್, ಗಾಡಿ.
ಇಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ನಿಂತ್ಕೊಂಡ್ರೆ ಯಾವ್ದೇ ಬಸ್ಸು ಕಾರು ಯಾವ್ದು.
ಹಾ sir, okay sir, okay, thank you. ಇಲ್ಲಿ ನಿಲ್ಸ್ತಾರಂತೆ. ಇವಾಗ ಯಾವ್ದಕ್ಕೆ ಹೋಗೋದಂತ ಗೊತ್ತಿಲ್ಲ, ಎಲ್ಲದಕ್ಕೂ ಅಡ್ಡ ಹಾಕ್ತೀನಿ. JCB ನೋಡಿ ಗೈಸ್, ಆಟ ಸಾಮಾನ್ ತರ ನಿಲ್ಸಿದ್ದಾರೆ. ಕಷ್ಟ ಗೈಸ್, ಹೆವಿ ಕಷ್ಟ. ನನ್ನ ಪ್ರಕಾರ ಇಲ್ಲಿ ನಿಂತ್ರೆ ನನಗೆ ಸಿಗಲ್ಲ ಅನ್ಸುತ್ತೆ. ಸ್ವಲ್ಪ ದೂರ ವಾಕ್ ಮಾಡೋಣ. ಲಾರಿ ನಿಲ್ಸಿದ್ದಾರೆ, ಲಾರಿ ಕೇಳ್ತೀನಿ ಹೋಗ್ತಾರೆ ಹೇಗೆ ಅಂತ. ಪಾಪ ಅಷ್ಟು ದೂರ ಅಡ್ಡ ಹಾಕಿಗೆ ನಿಲ್ಸಿದ್ದಾರೆ. ಹೋಗಿ ಹತ್ರ ಹೋಗಿ ಮಾತಾಡ್ಸ್ತೀನಿ. ತುಮಕೂರು ಹೋಗ್ತೀರಾ?
ತುಮಕೂರು ಹೋಗಿಲ್ಲ, ತುಮಕೂರು ಹೋಗಿಲ್ಲ ಇಲ್ಲೇ.
ಎಲ್ಲಿ ಹೋಗ್ತೀರಾ? ಅವ್ರು ನನಗೆ ನಿಲ್ಸಿದ್ರು ಅಂತ ಅನ್ಕೊಂಡೆ, ಅವ್ರಿಗೆ ಸುಸ್ತಾಗಿದೆ ಅಂತ ಸೈಡ್ ಹಾಕಿದ್ದು. Mission failed again. Wrong place ಅಲ್ಲಿ ನಿಂತಿದ್ದೀನಿ ಗೈಸ್, ರಾಂಗ್ ಪ್ಲೇಸ್ ಅಲ್ಲಿ ನಿಂತಿದ್ದೀನಿ ಗೈಸ್. ಇಲ್ಲೊಂದು ಲಾರಿ ಇದೆ, ಪಂಚರ್ ಆಗಿದೆ ಅನ್ಸುತ್ತೆ, ಗಾಳಿ ಹಿಡಿತಿದ್ದಾರೆ. ಸೊ ಇವ್ರ ಹತ್ರ ಕೇಳ್ತೀನಿ ನೋಡೋಣ. ಟೋಲ್ವರೆಗೂ ಬಿಡ್ತೀರಾ? ಸರಿ ಬ್ರೋ. ಗೈಸ್, ಟೋಲ್ವರೆಗೂ ಬಿಡ್ತೀನಿ ಅಂತಿದ್ದಾರೆ. ಇವತ್ತು ನಾನು ನಡೆದಿದ್ದೆ 1 ಕಿಲೋಮೀಟರ್ ನಡೆದಿಲ್ಲ ಗೈಸ್, ಒಂದು ಅರ್ಧ ಕಿಲೋಮೀಟರ್ ನಡೆದಿಲ್ಲ ಅನ್ಸುತ್ತೆ. ಪ್ರತಿ ಸಲ ಗಾಡಿ ಸಿಗ್ತಾ ಇದೆ. ಇವಾಗ ನಮ್ಮ ಪಯಣ KA 01 AJ 9196. ಅಣ್ಣ ನಿಮ್ಮ ಹೆಸರು?
ಫಾಜಿಲ್ ಪಾಷಾ.
ಫಾಜಿಲ್ ಭಾಷಾ ಅಂತನಾ? ಇಲ್ಲಿ ಬೆಂಗಳೂರಲ್ಲಿ ಗೈಸ್, ಬೆಂಗಳೂರಲ್ಲಿ ಅಂತೆ. ಇವಾಗ ನಮ್ಮ ಪಯಣ ಟೋಲ್ ಕಡೆಗೆ. ಲಾರಿಲಿ ಹೋಗ್ಬೇಕಂತ ಒಂದು ಆಸೆ ಇತ್ತು. ಸೊ ಫೈನಲಿ ಲಾರಿಲಿ ಹೋಗ್ತಾ ಇದ್ದೀನಿ. ಎಷ್ಟು ದೂರ ಹೋಗ್ತೀನೋ ಗೊತ್ತಿಲ್ಲ, ಬಟ್ ಇದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಓಕೆ ಬಾಯ್ ಅಣ್ಣ. ಟೋಲ್ ಹತ್ರ ಬಂದಿದ್ದೀನಿ. ಸೊ ಈ ಲಾರಿ ಹತ್ರ ಕೇಳೋಣ, ದೊಡ್ಡ ದೊಡ್ಡ ಲಾರಿ ಹೋಗ್ತಾ ಬಂತೆ. ಸೊ ಇವಾಗ ನಾನು ಲಾರಿಗೆ ಕ್ಯಾಚ್ ಹಾಕ್ಬೇಕು ಗೈಸ್. ಹೆವಿ ಲೋಡ್ ಇರೋ ಗಾಡಿಗೆ ಹೋಗೋದು ಬೇಡ, ಯಾಕೆ ಹೇಳಿ, ನಿಧಾನ ಹೋಗ್ತಾರೆ, ಫಾಸ್ಟ್ ಆಗಿ ಹೋಗಕ್ಕಾಗಲ್ಲ. ಓ, ಶಿವಮೊಗ್ಗ ರೂಟೇ ತಾನೇ ಅದು? ಗೈಸ್ ಲಾರಿ ಸಿಕ್ಕಿದೆ. ಇವಾಗ ಈ ಲಾರಿ ಹತ್ಕೊಂಡು ಹೋಗ್ತೀನಿ. ಮತ್ತೊಂದು ಲಾರಿ ಸಿಕ್ಕಿದೆ. ಲಾರಿ ಹೆಂಗಿದೆ ಒಂದ್ಸಲ ನೋಡ್ಕೊಬಿಡಿ. ನಿಮ್ಮ ಹೆಸರಣ್ಣ?
ಮುತ್ತು. ಮುತ್ತು
ಮುತ್ತು ಅಂತನಾ? ಎಷ್ಟು ವರ್ಷದಿಂದ ಲಾರಿ ಹೊಡಿತಿದ್ದೀರಾ?
ಒಂದು ಈಗ 5-6 ವರ್ಷ ಆಯ್ತಣ್ಣ.
5-6 ವರ್ಷ ಆಯ್ತಾ? ಇದೇ ಯಾವ ಊರಣ್ಣ ನಿಮ್ದು?
ನನ್ ಬದಾಮಿ.
ಬಾದಾಮಿ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು.
ಹಾ.
ಇಲ್ಲಿ ಇರೋದಣ್ಣ? ಇವಾಗ ಯಾವ ಕಡೆ ಹೋಗ್ತಿರೋದು?
ಈಗ ನಾನು ಶಿವಮೊಗ್ಗ ಕಡೆ ಹೋಗ್ತಾ ಇದ್ದೇನೆ.
ಶಿವಮೊಗ್ಗ ಕಡೆನಾ? ನಾನು ಶಿವಮೊಗ್ಗ ಕಡೆನಣ್ಣ. ಬರ್ಬೋದಾ?
ಬನ್ನಿ.
ಅಂದ್ರೆ ಮೆಜೆಸ್ಟಿಕ್ ಇಂದ ಶಿವಮೊಗ್ಗದವರೆಗೂ ನಡ್ಕೊಂಡು ಹೋಗೋದು ಅಥವಾ ಲಿಫ್ಟ್ ಕೇಳ್ಕೊಂಡು ಹೋಗೋದು ಅಂತ.
ಓಕೆ.
ಸೊ ಒಂದಿಬ್ರು ಬೈಕ್ ಅವ್ರು ಸಿಕ್ಕಿದ್ರು, ಒಬ್ರು ಕಾರಲ್ಲಿ ಸಿಕ್ಕಿದ್ರು, ಇವಾಗ ಲಾರಿ ಅವ್ರು ಸಿಕ್ಕಿದ್ರು. ನೆಕ್ಸ್ಟ್ ನೀವು ಸಿಕ್ಕಿದ್ರು ಲಾರಿ ಅವರು. ತಿಂಡಿ ಎಲ್ಲ ಆಯ್ತಾ?
ತಿಂಡಿ ಆಯ್ತಣ್ಣ.
ಆಯ್ತಾ? ಗೈಸ್, ಇವ್ರ ಜೊತೆ ಮಾತಾಡ್ತಾ ನಮ್ ಟ್ರಿಪ್ ಸ್ಟಾರ್ಟ್ ಮಾಡೋಣ. Bye bye. Driver life is best but not rest. Correct ಅಣ್ಣ, ಓಡಿಸ್ತಾನೆ ಇರ್ಬೇಕಲ್ಲ ಲಾರಿ.
ಓಡಿಸ್ತಾನೆ ಇರ್ಬೇಕು.
ಏನ್ ಲೋಡೋಣ?
ಹಾಲು, ಆರೋಗ್ಯ, ಆರೋಗ್ಯ ಹಾಲು ಅಂತ ಬರ್ತಲ್ಲ.
ಇಲ್ಲಿ ಹೊಡಿತಾನೆ ಇರ್ತೀರಣ್ಣ ಗಾಡಿ?
ಹಾ, ಡೇ ನೈಟ್ ಎಲ್ಲ ಓಡಿಸ್ತಾ ಇರ್ತಾನೆ, ಹಂಗೇನಿಲ್ಲ, ಓಡಿಸ್ತಾ ಇರ್ತೀವಿ.
ಉಳಿಯೋದೆಲ್ಲ ಇಲ್ಲೇ ಲಾರಿಲೇ?
ಹಾ, ಗಾಡಿಯಲ್ಲಿ ನಾವು ಅಡುಗೆ ಮಾಡ್ತೀವಿ. ಅಂದ್ರೆ ಊರ್ ಕಡೆಯಲ್ಲಿ ಊಟ ನೀರ್ ಕಡೆ ಅಂತ ಹೇಳ್ಕೊಂತಾರಲ್ಲ, ನೀರಲ್ಲಿ ಸಿಗ್ತಾ ಇರ್ತದೆ, ಅಲ್ಲಿ ಸ್ನಾನ ಮಾಡ್ತಾ ಇರ್ತೀವಿ. ಎಲ್ಲಿ ನಿದ್ದೆ ಬರ್ತಾರೆ ನಿದ್ದೆ ಮಾಡ್ತೀವಿ, ಓಡಿಸ್ತಾನೆ ಇರ್ತೀವಿ. ಒಂಥರ ಸಮಸ್ಯೆ ಇದ್ದಂಗಲ್ಲ ಇದೊಂಥರ. ಹಾ.
ಗೈಸ್, ಇವ್ರ ಲೈಫ್ ಪಾಪ ಹೆವಿ ಕಷ್ಟ. ಮನೆಗೆಲ್ಲ ಹೋಗ್ತೀರಣ್ಣ?
ಹಾ, ರಜೆ ಮಾಡ್ಕೊಂಡು ನಾವು ರಜೆ ಮಾಡಿದಾಗ ಹೋಗ್ತಾ ಇರ್ತೀವಿ. ಪ್ರತಿಯೊಬ್ಬರಿಗೆ ಫ್ಯಾಮಿಲಿ ಇರ್ತಿರತ್ತಲ್ಲ, ಹೋಗ್ಲೇಬೇಕು. ಜವಾಬ್ದಾರಿ ಇರುತ್ತಲ್ಲ.
ಓನರ್ ಎಲ್ಲ ಯಾವ ಊರವರು? ಬಾದಾಮಿ ಅವರೆಲ್ಲ?
ಇಲ್ಲ, ಓನರ್ ತಮಿಳ್ನಾಡದವ್ರು, ನಾನು ಕರ್ನಾಟಕದವನು. ಆದ್ರೆ ಇಲ್ಲಿ ಬಂದು ತಮಿಳ್ ಓದಕ್ಕೆ ಮಾತಾಡಕ್ಕೆ ಎಲ್ಲ ಕಲ್ತ್ಬಿಟ್ಟಿದ್ದೇನೆ. ಲ್ಯಾಂಗ್ವೇಜ್ ಬೇಕಣ್ಣ ಮನುಷ್ಯನಿಗೆ, ಬದುಕಕ್ಕೆ ಲ್ಯಾಂಗ್ವೇಜ್ ಇದ್ರೆ ಎಲ್ಲಿ ಬೇಕಾದಲ್ಲಿ ನಾವು ಜೀವನ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಸರ್ವೆ ಮಾಡ್ಬೋದು. ಹೌದು, ನಮಿಗೆಲ್ಲ ಲ್ಯಾಂಗ್ವೇಜ್ ಬರಲ್ಲ ಅಣ್ಣ, ಕನ್ನಡ ಇಂಗ್ಲಿಷ್ ಅಷ್ಟೇ, ಹಿಂದಿ ಗಿಂದಿ ಎಲ್ಲ ಬರಲ್ಲ.
ನಮ್ಗೆ ಎಲ್ಲಾ ಭಾಷೆ ಅಂದ್ರೆ ಮಿನಿಮಮ್ ನಮ್ಮ ಈ ಮಲಯಾಳಂ ಒಂದ್ ಬಿಟ್ರೆ ಈ ನಮ್ಮ ರಾಜ್ಯ ಸುತ್ತಮುತ್ತ ಭಾಷೆ ಎಲ್ಲ ಬರುತ್ತೆ. ಆಗಲ್ಲ ಅಂತ ಇದು ಮಾಡ್ಬಾರ್ದು, ನಾವು ಪ್ರಯತ್ನ ಪಡ್ತಾ ಇರ್ಬೇಕು ಲೈಫ್ ಅಂತ. ಯಾಕಂದ್ರೆ ಮನುಷ್ಯ ಹುಟ್ಟಿದ ಮೇಲೆ ತಾನೇ ಭಾಷೆ ಹುಟ್ಟಿರೋದು.
ಗೈಸ್, ಲಾರಿ ಟ್ರಿಪ್ ಒಂಥರ ಚೆನ್ನಾಗಿದೆ. Thanks ಅಣ್ಣ, ಬೈ, ಸಿಗೋಣ ಮತ್ತೆ, Bye.
Okay.
Guys, finally reach to Shivamogga. ನಮ್ಮ ಅಪ್ಪ ಎಲ್ಲ ಕಾಯ್ತಾ ಇದ್ದಾರೆ, ಲೇಟ್ ಆಗಿದೆ ಗೈಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬೈ ಬೈ.